ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ಇವತ್ತು ಕೃಷ್ಣ ಜನ್ಮಾಷ್ಟಮಿ. ನಾವು ಏನದ ಮಗಳಿಗೆ ರೆಡಿ ಮಾಡ್ಬೇಕಂತೇಳಿ ರೆಡಿ ಮಾಡ್ಲಕತ್ತೀವಿ. ಈಕಿ ರುಕ್ಮಿಣಿ ಆಗ್ಯಾಳ್ರಿ ಇವತ್ತು ಸಾಲ್ಯಾಗ. ಅದಕ್ಕೆ ರೆಡಿ ಮಾಡತ್ತೀವಿ ರೀ ನಮ್ಮ ದೊಡ್ಡ ಮಗಳು ನಾನು. ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡು ನಾಷ್ಟ ರೆಡಿ ಮಾಡಿ ಅವ್ರ ಟಿಫಿನ್ ಡಬ್ಬಿ ರೆಡಿ ಮಾಡಿಟ್ಟು ರೆಡಿ ಮಾಡ್ಲಕತ್ತೀವಿ ರೀ. ಆಕಿ ಇದು ಹಾಕ ನಾ ಅದನ್ನ ಹಾಕು ಅಂತ ಹೆಂಗೆ ಹೇಳಕತ್ತಾಳ ನೋಡ್ರಿ. ನಮಗೆಲ್ಲ ಏನು ಇದ್ದಿದ್ದಿಲ್ಲ, ಸುಮ್ಮ ಸಾಲಿ ಕಲ್ತು ಕಲ್ತು ಬರ್ತಿದ್ದೆವು, ಬೇಕು ಬೇಡ. ಈಗೆಲ್ಲ ಮಕ್ಳಿಗೆ ಈಗಿನ ಟ್ರೆಂಡ್ ಬೇರೆ ಬೇರೆ ಅದಾವ್ರಿ. ಈಗ ಎಲ್ಲ ಶೃಂಗಾರನೂ ಮಾಡಬೇಕು ನೋಡ್ರಿ ಅವರಿಗೆ. ಬೆಳಗ್ಗೆನೇ ದಿನ ಕ್ಲಾಸ್ ಅಂದ್ರೂ ಯೂನಿಫಾರ್ಮ್ ಹಾಕಿ, ಬೂಟ ಕಾಲು ಚೀಲ ಹಾಕಿ, ಟೈ ಬೆಲ್ಟ್ ಹಾಕಿ ರೆಡಿ ಮಾಡಿ ಕಳಿಸ್ತಿದ್ದೆವು. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಂಥೇಳಿ ಈಕಿ ರುಕ್ಮಿಣಿ ಮಾಡಿಸಿದ್ದೇನೆ ರೀ ನಾ ಸಾಲ್ಯಾಗ. ನನ್ನ ದೊಡ್ಡ ಮಗಳು ನಾನು ಕೂಡ್ಕಿಸಿಂದ್ರ ರೆಡಿ ಮಾಡತ್ತಿದ್ದೇವೆ ರೀ. ನೋಡಿರಿ, ಇವು ರುಕ್ಮಿಣಿ ರಾಧಾ ನಡಿತಾವ್ರಿ. ಈಗೆಲ್ಲ ಮದ್ವೆ ಫಂಕ್ಷನ್ಗಳ್ದಾಗ ಅರಿಶಿನ ಹಚ್ಚಾಗನು ಹಾಕೋತಾರ ನೋಡ್ರಿ. ಇವು ಕಿವ್ಯಾನ ಇದು ತೋಳಿ ಕಟ್ಟೋದೈತ್ರಿ ನೋಡ್ರಿ. ಇದು ತೋಳಿ ಕಟ್ಟೋದು ಒಂದು ಕೊಳ್ಳಾಗನು ಬರ್ತದ್ರಿ, ಆದ್ರೆ ಇದ್ರಾಗ ಬಂದಿದ್ದಿಲ್ಲ ನಮ್ದ್ರಾಗ. ಇವು ನೋಡ್ರಿ, ಹಳದಿ ಒಳಗೆ ಅರಿಶಿನ ಹಚ್ಚೋ ಟೈಮ್ನಾಗನು ಇದು ಮಾಡ್ತಾರೆ. ಇದೊಂದು ತೋಳಿ ಕಟ್ಕೊಳ್ಳೋದೈತ್ರಿ. ಒಂದು ಲಾಂಗಿಗೆ ಮುತ್ತಿನ ಸರ ಅದ. ಇವು ಎಷ್ಟು ನೋಡ್ರಿ, ಆಕೆ ಹಾಕೋದ್ರಾಗೆ ಅಳ್ಳಕತ್ತಿದ್ದಳ್ರಿ ಆಕಿ. ಅದು ಕಿವ್ಯಾಂದೊಂದು ರಿಂಗ್ ಉಚ್ಚಿಕೆ ಹಾಕ್ಬೇಕಂದ್ರೆ ಎಲ್ಲಿ ಬರಲಾಗಿತ್ತು. ನಾವು ಎಷ್ಟು ಪ್ರಯತ್ನ ಪಟ್ರು ಹುಚ್ಚಲಾಗಿತ್ತು ರೀ ಅದು. ನಾ ಆಮೇಲೆ ನಾ ಸಾವ್ಕಾಸ್ ನೋಡಿ ತೆಗೆದು ಕಿಸಿಂದ್ರ ಹಾಕದನ್ ರೀ. ನೋಡ್ರಿ, ಇದು ಕೊಳ್ಳನ್ ಸರ. ಅದರ ಜೊತೆ ಡ್ರೆಸ್ ತೊಗೊಂಡು ಬಂದೆವು. ಎಲ್ಲ ವಸ್ತುಗಳು ಅವರು ರುಕ್ಮಿಣಿಗೆ ಏನೇನು ಬೇಕು ಅನ್ನೋದೆಲ್ಲ ವಸ್ತುಗಳು ತಂದೆವು. ನಾ ಕಿವ್ಯಾಂದು ಉಚ್ಚಲ್ಕತ್ರ ಎಲ್ಲಿ ಉಚ್ಚಲೇ ಆಗೈತೆ ರೀ, ಆಕೆಗೆ ಪೇನ್ ಆಗ್ಲಕತ್ತಿತ್ತು. ಆದ್ರೆ ರಂಬೋಸಿ ಮಾಡಿ ಹಾಗೆ ಮಾಡಿ ತೆಗೆದನ್ರಿ ಜರ. ಇವೆಲ್ಲ ರೆಡಿ ಮಾಡ್ಲಕತ್ತೇವಿ. ನನ್ನ ದೊಡ್ಡ ಮಗಳನ್ನ ಸ್ವಲ್ಪ ರೆಡಿ ಮಾಡಿ ಆಕಿನ ಸಾಲಿ ಟೈಮ್ ಆತಂತೇಳಿ ಹೋದಳು. ಮತ್ತು ನಾವೆಲ್ಲ ರೆಡಿ ಮಾಡಾಕತ್ತೇವಿ. ಗಂಡಸು ಮಕ್ಳಾದ್ರೆ ಸುಮ್ಮ ಅಷ್ಟೇ ಸಿಂಪಲ್ಲಾಗೆ ರೆಡಿ ಮಾಡೋದಿರ್ತದೆ ರೀ. ಕೃಷ್ಣನ ಪಾತ್ರನ ಇರುತ್ತೆ. ಕೆಲವೊಬ್ರು ಗಂಡಸು ಮಕ್ಳು ಇದ್ದವರು ಕೃಷ್ಣನ ಪಾತ್ರ ಮಾಡ್ಸ್ಯಾರ, ನಾವು ರುಕ್ಮಿಣಿ ಪಾತ್ರ ಮಾಡ್ಸೀವಿ ನೋಡ್ರಿ. ಇವು ತೋಳಿ ಕಟ್ಟೋದು. ಆಕಿಗೆ ಆಲ್ರೆಡಿ ಡ್ರೆಸ್ ಹಾಕಿಂದ ಎಲ್ಲ ಇವು ಮಾಡ್ಲಕತ್ತಿದ್ದೇವೆ ರೀ. ನೋಡ್ರಿ ಹೆಂಗೆ ಆತಾಳೇನು ರೆಡಿ. ಸಾಲಿ ಕಲಿದ್ರೆ ಹೆಂಗಾರಲ್ಲಿ ಪ್ರೈವೇಟ್ ಸಾಲಿ ಹಚ್ಚಿದ್ರೆ ಈ ಥರ ಎಲ್ಲ ಥರ ಮಾಡ್ಬೇಕು ರೀ ಅವ್ರಿಗೆ.
ಕಿವ್ಯಾಂದು ಉಚ್ಚಿ ಉಚ್ಚಿನೇ ಬ್ಯಾನ್ ಅಲ್ಕತ್ತಿತ್ತು ರೀ ಆಕಿಗೆ, ಎಲ್ಲಿ ಬರಲಾಗಿತ್ತದು. ಆಕೆ ಅದು ಅಳಕತ್ತಳು ಬ್ಯಾನ್ ಅಲ್ಲಕತ್ತದ ಅಂತೇಳಿ. ನೋಡ್ರಿ, ಇದು ಕಿವ್ಯಾಂದು ಹಾಕೊಳಕನು ಅಳಕತ್ತಳ ಆಕಿ ವಲ್ಲ ಅಂತೇಳಿ. ಬ್ಯಾನ್ ಆತಂತೇಳಿ ಅಲ್ಲಕತ್ತಿದ್ದಳು ಆಕಿ. ನಾವು ರಂಬೂಸಿ ಹಂಗೆ ಮಾಡಿ ಒಂದು ಉಚ್ಚಿನಿ, ಅದೊಂದು ಉಚ್ಚಲಾಗಿತ್ತು ಅಲ್ಲಿ. ನೋಡ್ರಿ, ಇದು ಬಿಂದಿಗೆ, ಆಕಿಗೆ ಬಗಲಾಗ ಇಟ್ಟು ಕೊಡೋದು ಬಿಂದಿಗೆ ಅದು. ನೋಡ್ರಿ, ಪೌಡ್ರ್ ಹಚ್ಚೋದು ಯಾವ ಥರ ಅವ್ರ ಅಕ್ಕ ಸಿಂಗಾರ ಮಾಡಕತ್ತಾಳ ನೋಡ್ರಿ. ಆಕಿ ಅವ್ರ ಅಕ್ಕ ಚಂದಾಗಿ ಎಲ್ಲ ರೆಡಿ ಮಾಡಿ ಚಂದ ಹಚ್ಚಿ ಕೇಸಿಂದ್ರ ಬಿಟ್ಟು ಹೋದಳು. ಆಕಿ ಎಲ್ಲ ಅಳೋದು ಅಳೋದು ಮಾಡಕತ್ತಳು, ಬರೇ ಮಾರಿಂದೆಲ್ಲ ಹೋಲಕತ್ತಿತ್ತು. ನೋಡ್ರಿ, ನೀವು ಇದೇ ಥರ ರೆಡಿ ಆತೀರೇನು ಬೇರೆ ರೆಡಿ ಆತೀರಿ, ಕಮೆಂಟ್ ಮಾಡಿ. ನೋಡ್ರಿ, ನಮ್ಮ ಸಣ್ಣ ಮಗಳಿಕಿ ರುಕ್ಮಿಣಿ ಪಾತ್ರ ಮಾಡಕತ್ತಿಳು. LKG class ಅದಾಳ್ರಿ ಈಕಿ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ಲಕತ್ತೀರಿ, ಲೈಕ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಾವು ಮಕ್ಕಳ ಜೊತೆ ಒಂದು ಮಾಡ್ಬೇಕಂತೇಳಿ ಮಾಡಾಕತ್ತೀವಿ. ನೋಡ್ರಿ, ನಾವು ಮಾಡೋದು ನೋಡಿ ಏನು ಮಾಡ್ಬೇಕಪ್ಪ ಅನ್ಕೋತಂದು ಕೆಲವೊಂದು ಏನೇನೋ ಮಾಡಾಗ, ವಿಡಿಯೋ ಅದು ಮಾಡಾಗ ಏನರ ತಪ್ಪು ಮಾತಾಡಿದ್ರೂ ಕ್ಷಮೆ ಇರಲಿ.
ನಾ ಚೀರೋದು ನೋಡು.
ನೋಡ್ರಿ, ಇಷ್ಟೆಲ್ಲ ರೆಡಿ ಮಾಡಕತ್ತಿದ್ದೆವು. ಬೆಳಗ್ಗೆ ಮುಂಜಾನೆ ಆಕಿಗೆ ರೆಡಿ ಮಾಡೋದ ಸಿಂದೇನೆ 5ಕ್ಕೆ ಎದ್ದೇನ್ರಿ ನಾನು. 5ಕ್ಕೆ ಎದ್ದು ಕಸ ಪರ್ಸಿ ಜಳಕ ಪೂಜೆ ಎಲ್ಲ ಮುಗಿಸ್ಕೊಂಡು ನಾಷ್ಟ ಮಾಡಿಟ್ಟು ಆಕಿನ ಎಲ್ಲ ಸಾಮಾನು ನಿನ್ನೆನೇ ಮುಂಚೆನೇ ಒಂದಿನ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ರೀ. ನೋಡ್ರಿ, ಇದು ಗುಂಗಾಟ, ಇದು ಅನ್ನೋದು ಸರ, ಇದು ಗೊಳನ್ ಸರ ಇದು ಅಂದ್ರಿ. ನೋಡ್ರಿ, ಲಿಪ್ಸ್ಟಿಕ್ ಅದು ಹೆಂಗೆ ಹಚ್ಕೊಳಕತ್ತ. ರೆಡಿ ಆಗ್ಲಕ್ಕ ಭಾಳ ಇಷ್ಟ ರೀ ಆಕಿಗೆ ಅದೆಲ್ಲ ಎಲ್ಲ ಸಿಂಗಾರ ಮಾಡ್ಕೊಳಕ್ಕೆ. ಆದ್ರೆ ಅದು ಹಚ್ಚಾಗ ಮಾಡಾದ್ರ ಅದು ಬ್ಯಾನ್ ಆಗ್ಲಕತ್ತತಿ, ಚುಚ್ಚಾಕತ್ತತಿ ಅನ್ನಕಿರಿಕಿ. ನೋಡ್ರಿ, ನಮ್ಮ ಮಗಳು ಹೆಂಗೆ ಚಂದ ಆಗ್ಯಾಳೋ ಚಂದಾಗಿಲ್ಲ ಕಮೆಂಟ್ ಮಾಡಿ ಹೇಳಿ. ಇವೆಲ್ಲ ನೋಡ್ರಿ ಎಷ್ಟು ರೆಡಿ ಮಾಡ್ಬೇಕು ಅವ್ರಿಗೆ. ಮುಂಜಾನೆ ಕೆಲಸನೇ ಇವ್ರದ್ದೇ ಆಗೈತ್ರಿ. ಸಾಲ್ಯಾಗ ಏನೋ ಒಂದು ಹೇಳೋದ್ರ ಹೆಂಗಾರಲ್ಲಿ ನೋಡ್ರಿ, ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಒಯ್ದಿರಬೇಕು.
ಸಾಲ್ಯಾಗ ಒಟ್ಟು ಕೃಷ್ಣನ ರಿಲೇಟಿವ್ ಯಾರ್ಯಾರು ಮಾಡ್ಬೇಕಂತ ಅಂದ್ರಿ ಸಾಲ್ಯಾಗ. ನಾ ಅಂದೆ ಮೇಡಮ್ಗೆ ರಾಧಾ ಮಾಡ್ತೇವ್ರಿ ಅಂತ ಇದ್ರು. ಇಲ್ರಿ ರಾಧಾ ಮಾಡೇವಿ, ಮತ್ತು ಬೇರೆ ಪಾತ್ರ ಯಾವ್ದಾರ ಮಾಡಿರಿ ಅಂತಂದ್ರು. ನಾ ಏನದ ರುಕ್ಮಿಣಿ ಪಾತ್ರ ಮುಗಿಸ್ಕೊಂಡು ಬಂದೇನಿ ರೀ. ಆಕಿಗೆ ಹೇಳಿ ಮೇಡಮರಿಗೆ ಹೇಳಿ ನಾ ರುಕ್ಮಿಣಿ ಮಾಡಿಸ್ತೇನೆ ರೀ ನಾನು. ನೋಡಿರಿ ಹೆಂಗೆ ಅವ್ರ ಅಕ್ಕ ಹೆಂಗೆ ಕುಂದ್ರಂತಾಳ ಹಂಗೆ ಕುಂದಿರ್ತಾಳೆ ಸುಮ್ಮ, ಹೆಂಗೆ ನೋಡ್ತಾಳೆ ನೋಡ್ರಿ. <laughs> ಮೇಕಪ್ ಮಾಡ್ಕೊಳಕ್ಕೆ ಭಾಳ ಶಾಣ್ಯರಿ ಇವರು. ನೋಡ್ರಿ ಹೆಂಗೆ ಸುಮ್ಮ ಕೂತ್ ಮಾಡ್ಕೋಕತ್ತಾಳ. ಎಲ್ಲ ಬಳೆ ಹಾಕಿದೆವು, ಕೊಳ್ಳನ ಹಾಕಿದೆವು. ಮುಂಚೆನೇ ಮೆಹಂದಿ ಹಚ್ಚತ್ತೇಳಿ ತಂದಿದ್ದೀನಿ ರೀ ನಾನು. ಮಕ್ಕೊಂಡ್ರ ದಸಿಂದ ಆಕಿಗೆ ಮೆಹಂದಿ ಹಚ್ಚೋದಾಗಲಿಲ್ಲ ನಾನು. ಹಂಗಾಗಿ ನಾನು ಕುಂಕುಮದ್ದು ನೀರು ಮಾಡ್ಕಿಸಿಂದ್ರ ಅದನ್ನೇ ಹಚ್ಚಿದೆನು ರೀ ಕಲರ್ ಚಂದಾಗಿ. ಅವ್ರು ಮೆಹಂದಿ ಹಚ್ಚೋದನ್ನು ಆಕೆ ದೊಡ್ಡಾಕಿಗೆ ಆಗಲಿಲ್ಲ ರೀ, ಈಕಿನೂ ಸಣ್ಣಾಕಿನೂ ಮಕ್ಕೊಂಬಿಟ್ಲು, ಹಿಂಗಾಗಿ ಹಚ್ಚೋದಾಗಲಿಲ್ಲ. ಅಷ್ಟೇ ಕಲರ್ ಇರಲಿ ಅಂಥೇಳಿ ಕುಂಕುಮ ನೀರು ಮಾಡಿ ಹಚ್ಚದನ್ ರೀ ಅದನ್ನೇ. ಎಲ್ಲ ರೆಡಿಯಾಗಿ ಕೂತೋಡ್ರಿ. ಅವ್ರದ್ದು ದೊಡ್ಡವ್ರದ್ದು ಶಾಲೆ ಟೈಮ್ ಆಯಿತು. ಇವ್ರಿಗೆ 9:30ಕ್ಕೆ ಬಾ ಅಂತ ಹೇಳಿದ್ರು ರೀ. ಅವ್ರದ್ದು ಕ್ಲಾಸ್ 8:30ಗೆ ಇತ್ತು ರೀ ದೊಡ್ಡವ್ರದ್ದು. ಅದಕ್ಕೆ ಅವರಿಗೆ ಅವ್ರ ಪಪ್ಪ ಹೋತೀನಿ ಬಿಟ್ಟು ಬರಾಕ ತರ್ಲಾಕತ್ತಿದ್ರು ರೀ. ಅವರಿಗೆ ಕಳಿಸ್ದನ್ ರೀ ನಾನೇ. ಇವ್ರಿಗೆ ಸ್ವಲ್ಪ ಏನೋ ರೆಡಿ ಮಾಡೋದಿಂತು ಸ್ವಲ್ಪ ರೆಡಿ ಮಾಡಿ, ನಾನು ರೆಡಿ ಮಾಡಿ ರೆಡಿ ಆಗ್ಬೇಕಂತೇಳಿ ನನ್ಗೆ ಪೇರೆಂಟ್ಸ್ಗಳು ತಾಯಿಗಳು ಬರ್ಬೇಕಂತ ಅಂದಿದ್ದರು ರೀ. ನಾನು ರೆಡಿ ಆಗ್ಬೇಕಂತೇಳಿ ಎಲ್ಲ ಆಕಿಗೆಲ್ಲ ಎಲ್ಲ ಹಚ್ಚಿ ಮಾಡಿ ರೆಡಿ ಮಾಡಿ ಕುಂದ್ರಸದನ್ ರೀ. ನಮಗೆಲ್ಲ ಇವೆಲ್ಲ ಏನೂ ಗೊತ್ತಿದ್ದಿದ್ದಿಲ್ಲ ರೀ. ಸುಮ್ಮ ಸಿಂಪಲ್ಲಾಗಿ ಶಾಲೆ ಕಲ್ತು ಬರೋದು ಮಾಡೋದು ಇರ್ತಿತ್ತು. ನೋಡಿರಿ ಹೆಂಗೆ ರೆಡಿ ಆಗ್ಯಾಳ ನೋಡ್ರಿ. ಫುಲ್ ಲುಕ್ ಕೊಡಾಕತ್ತಾಳ್ರಿ ನಮ್ಮ ಮೇಡಮ್. ನೋಡಿರಿ ಮ್ಯಾಲೆ ಎಷ್ಟು ತೆಳಗೆ ಎಷ್ಟು ನಾನು ಸುಮ್ಮ ಚಂದ ಗುಂಡಕ್ಕೆ ತೆಗೆದು ದೇವಿ ಹೆಂಗೆ ತೆಗಿತಾರ ಆ ಥರ ತೆಗ್ದೀನಿ. ನೋಡಿರಿ ನಾನು ರೆಡಿ ಮಾಡಿದ್ದು ಹೆಂಗಾಗ್ಯದ ಹೆಂಗಾಗಿಲ್ಲ ಕಮೆಂಟ್ ಮಾಡಿ ಹೇಳಿ. ನಿಮ್ಮದು ಸಹಕಾರ ಬೇಕು ನಮ್ಗೆ. ಲೈಕ್ ಕಮೆಂಟ್ ಮಾಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿ. ನೋಡಿರಿ ರೆಡಿಯಾಗಿ ನಮ್ಮ ಗೌಡ್ತಿ ಹೊಂಟಾಳ್ರಿ ಶಾಲೆಗೆ. ನೋಡ್ರಿ ಹೆಂಗೆ ಹೊಂಟಾಳ. ಇಲ್ಲಿ ರಾಧಾ ಕೃಷ್ಣ ಪಾದ್ರಿ ಇವರೆಲ್ಲ LKG ಅವ್ರಿ, ಇವರಷ್ಟು ಕೂತರು.
ಅಷ್ಟ್ರು ನಾವು ಹೋಗೋಟಿಗೆ ಬಂದು ಕುಂತಿದ್ರಿ ಅವರು. ನಾವು ಕೂತೋಡ್ರಿ ನಮ್ಮ ಗೋಡ್ತಿನ ಹುಡುಗನ ಜೋಡಿ ಮಾತಾಡ್ಕೋತು. ನೋಡ್ರಿ, ಇಲ್ಲೆಲ್ಲ ಶಾಂತಿನಿಕೇತನ ಸ್ಕೂಲ್ ಹುಡುಗರ್ರಿ ಇವರು. ಇವರು ದೊಡ್ಡವರು ರೆಡಿ ಆಗಿದ್ದರ್ರಿ ಇಲ್ಲಿ. ನಾನು ನಮ್ಮ ಹುಡುಗಿನ ಅಲ್ಲಿ ಮೇಡಮ್ ನಂತೆಕ್ ಬಿಟ್ಟು ನೀವು ಬೇರೆ ಕಡೆ ಹೋಗಿ ಕುಂದ್ರಿ ಅಂತಂದ್ರಿ. ಇಲ್ಲಿ ದೊಡ್ಡವರು ಪಾತ್ರ ರಾಧಾಕೃಷ್ಣ ಮಾಡಿದವರು ಇಲ್ಲಿದ್ದರ್ರಿ ಹೊಸರು. ನೋಡ್ರಿ ಹೆಂಗಾಗ್ಯಾರ್ರಿ ರಾಧಾಗಳು ಅಷ್ಟ್ರು. ನಡ್ಬರ್ಕ್ ಇಲ್ಲೊಬ್ಬ ಕೃಷ್ಣ ನಿಂತು ಬಿಟ್ಟಾನ್ರಿ. ಹುಡುಗಿನೇನೆ ಕೃಷ್ಣನ ಪಾತ್ರ ಮಾಡ್ಯಾದ್ರಿ ಅದು. ನೋಡ್ರಿ, ಮೇಡಮ್ಗಳು ಅವ್ರಿಗೆ ಹೇಳಾಕತ್ತಾರ, ಹೇಳ್ಕೊಟ್ಲಾಕತ್ತಾರ ಅವ್ರಿಗೆ. ನೋಡ್ರಿ, ಪೇರೆಂಟ್ಸ್ಗಳು ಈ ಕಡೆ ಎಲ್ಲ ಹುಡುಗರು ಬಿಟ್ಟು ಹೋಗಿದ್ದರ್ರಿ. ಪೇರೆಂಟ್ಸ್ಗಳು ಜಾಸ್ತಿನೇ ಕೂತಿದ್ದಿಲ್ಲ. ನೋಡ್ರಿ, ಇಲ್ಲಿ ಸಾಲ್ಯಾಗ ಡೆಕೋರೇಷನ್ ಮಾಡತ್ತಾರ ಇಲ್ಲಿ. ಅಲ್ಲಿ ಮ್ಯಾಲ ಕಟ್ಟೆ ಮೇಲೆ ಡೆಕೋರೇಷನ್ ಮಾಡಿದ್ರು. ಇಲ್ಲಿ ಕೆಳಗಡೆ ಏನದ ಬಂದ್ ಮಂದಿ ಕುಂದ್ರಲಕ್ಕ ಅಂತೇಳಿ ಇವೇನು ಚಾಪಿಗತೆ ಹಾಕಾಕತ್ತಿದ್ರಿ ಇವರು. ಈ ಕಡೆ ಹುಡುಗರಿಗೆ ಕೂಡಾಕ ಅನ್ನೋದ ಕಾಗಲ ಹಾಸಿದ್ರಿ, ಕೂತಿದ್ದರು. ನಾವು ಸ್ವಲ್ಪ ಅಲ್ಲೇ ಕೂತಲ್ಲೇನೆ ವಿಡಿಯೋ ಮಾಡ್ಕೋತ ಕೂತಿದ್ದೇವ್ರಿ. ಆದರೂ ಮುಂಚಿತವಾಗಿ ಸ್ವಲ್ಪ ಎಲ್ಲ ರೆಡಿ ಮಾಡ್ಬೋದಿತ್ತು. ಬೆಳಗ್ಗೆನೇ ರೆಡಿ ಮಾಡಿದ್ರಲ್ಲೆಲ್ಲ ಹುಡುಗರು ಸುಮ್ಮ ಕೂತ್ರಿ ಎಡ್ತನ. ನಾವೆಲ್ಲ ಮನ್ಯಾಗೆಲ್ಲ ಮಾಡಿ ಹೋಗಿದ್ದೆವು ಕೆಲಸ ಎಲ್ಲ. ನಾ ಸ್ವಲ್ಪ ಮಾಡಿದೆವು, ಸ್ವಲ್ಪ ಇತ್ತು. ಆದರೂ ಜಲ್ದಿ ಮುಗಿಸ್ಲಲ್ರಿ. ನೋಡ್ರಿ ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಸಾಲಿ ರೀ. ಮಕ್ಕಳಿಗೆ ಎಜುಕೇಷನ್ ಕೊಡ್ಬೇಕಾದ್ರೆ ಫುಲ್ ಫೀಸನ್ನು ಜಾಸ್ತಿ ಇರ್ತಾವ. ನೋಡ್ರಿ, ನಾವು ಇದೇ ಸ್ಕೂಲ್ಗೆ ಹಾಕೀವಿ. ಮೊದ್ಲ ನಮ್ಮ ಅಕ್ಕನ ಮಗನಿಗೂ ಇಲ್ಲೇ ಕಲ್ಸೇವಿ. ನಮ್ಮ ದೊಡ್ಡ ಮಗಳನ್ನ ಇಲ್ಲೇ ಕಲ್ತಾಳ. ಆದ್ರೆ ಈಗ ಸಣ್ಣವ್ರಿಗೂ ಇಬ್ಬರಿಗೆ ಇಲ್ಲೇ ಹಾಕಿದೇವ್ರಿ ನಾವು. ಅಂದ್ರೆ ಒಂದೊಬ್ಬ ಕೆಲವೊಬ್ಬರಿಗೆ ಏನಂದ್ರೆ ಅಲ್ಲೇ ಹೋಗ್ತಾ ಇರ್ತಾರಲ್ಲ, ಅನುಭವದಿಂದ ಸಾಲಿ ಅಲ್ಲೇ ಹಾಕ್ಬೇಕಾಗುತ್ತೆ. ಅಲ್ಲಿ ಚಲೋ ಐತಿ, ಇಲ್ಲಿ ಚಲೋ ಐತಿ ಅನ್ನೋದ್ರಾಗ ಏನದ ಅಂತೇಳಿ ನಮ್ಗೆ ಇಲ್ಲೇ ಅನುಭವ ಐತಿ, ಹಚ್ಕೊಡ್ದೇವ್ರಿ ಇಲ್ಲೇ. ನೋಡ್ರಿ, ಎಲ್ಲ ಪೇರೆಂಟ್ಸ್ಗಳ್ನು ಬರಹತ್ತಿದ್ರು ಇಲ್ಲಿ. ಈಗ ಹುಡುಗರು ಪಾತ್ರ ಮಾಡ್ಲಕತ್ತಾರ್ರಿ. ಮ್ಯಾಲ ಬಿಂದಿಗೆ ಕಟ್ಲಾಕತ್ತಿದ್ರಿ. ಕೃಷ್ಣ ಜನ್ಮಾಷ್ಟಮಿ ಮತ್ತು ಬಿಂದಿಗೆ ಹೊಡಿಬೇಕಂತ ಹೇಳಿ ಮ್ಯಾಲ ಹಗ್ಗ ಹಾಕಿ ಬಿಂದಿಗೆ ಕಟ್ಟೋದು ಮಾಡಾತಿರ್ರಿ. ನೋಡ್ರಿ, ಇವರೆಲ್ಲ ರುಕ್ಮಿಣಿ ರಾಧಾಗಳು ಹೆಂಗೆ ಹೊಂಟಾರ, ಗೋಪಿಕಿಯರ್ರಿ ಇವರೆಲ್ಲ. ಡ್ಯಾನ್ಸ್ ಹಾಡ ಎಲ್ಲ ಮುಗೀತು. ಇವರು ದೊಡ್ಡವರು ಫಸ್ಟ್ ಸಣ್ಣ ಹುಡುಗರನ್ನ ಮಾಡಿದ್ರಿ ಇಲ್ಲಿ. ಇವ್ರದ್ದು ಅವ್ರ ದೊಡ್ಡವ್ರದ್ದಾಗಿಂದ ಇವ್ರು ಸಣ್ಣವ್ರು ಮಾಡಿದ್ರಿ. ಇವು ನರ್ಸರಿ ಹುಡುಗರ್ರಿ ಇವು.
ಮತ್ತು ನಮ್ಮ ಮಗಳು LKG ಇವರು ಬಂದ್ರಿ. ಅಂದ್ರೆ ಕೆಲವೊಬ್ರು ಅವ್ರವ್ರ ಮೇಡಮ್ಗಳು ಅವ್ರವ್ರ ಕ್ಲಾಸ್ನ ಹುಡುಗರು ಅವ್ರವ್ರು ತಾವು ರೆಡಿ ಮಾಡಿಕೊಂಡು ಪೇರೆಂಟ್ಸ್ಗಳಿಗೆಲ್ಲ ಮುಂದೆ ಮಾಡ್ಲಾರೆ ಅವರೇ ಕೇಸಿಂದ್ರ ಬಂದ್ರಿ. ಈ ನರ್ಸರಿ ಹುಡುಗರದು ಮುಗ್ಯಾನನ LKG ಹುಡುಗರು ಇವರು, ನಮ್ಮ ಮಗಳನ್ನ ಅದ್ರಾಗೆ ಅದಾಳ. ಇವ್ರದ್ದು ಮುಗ್ಯಾನ ಏನದು ಇವ್ರಿಗೆ ಕರ್ಕೊಂಬಂದ್ರ ಅಂತೇಳಿ ಇಲ್ಲಿ ನಿಂದ್ರಿಸ್ಯಾರ್ರಿ. ನನ್ನ ಮಗಳು ಫುಲ್ಲ ರೆಡಿ ಆಗಿದ್ದಕ್ಕಾಗಿ ಈ ಥರ ಆಗಿನೆಲ್ಲ ನಂಗೆ ಐತಿತ್ತು. ಏನು ಮಾಡ್ತೀವಿ, ಫುಲ್ ಬರೀ ಅಳೋದೇ ಮಾಡಾಕತ್ತಿದ್ದಳ್ರಿ ಆಕಿ. ಅಲ್ಲಿ ಹುಡುಗಿ ಕೃಷ್ಣನ ತಾಯಿ ಪಾತ್ರ ಮಾಡಿದ್ದಾಳ್ರಿ. ಆಕಿ ತಾಯಿ ಪಾತ್ರ ಮಾಡ್ದಕ್ಕಿ ಒಂದೆರಡು ನುಡಿ ಹೇಳಕೇಸಿಂದ್ರ ಅವರಿಗೆ ಎಲ್ಲ ಹುಡುಗರು ಏನೇನು ಪಾತ್ರ ಮಾಡ್ಯಾರ ಅನ್ನೋದು ಎಲ್ಲ ಹೇಳಿ ಮುಂದಕ್ಕೆ ಹೋಗ್ಬೋದಿತ್ತು ರೀ. ಕೆಲವೊಂದು ಹುಡುಗರು ಭಯದಿಂದ ಎಟ್ಟು ಏನು ಹೇಳೋಕ್ಕಾಗಲ್ಲಾರ ಬಟ್ಟಿಗೆ ಗೊತ್ತಾಗ್ತಿದ್ದಿಲ್ಲ, ಅವರು ಸುಮ್ಮನೆ ನಿಂದಿರ್ತಿದ್ರು.
My name is Rukmini.
ರಾಜ್ಯಸಭೆದೊಳಗೆ Duryodhana ದ್ರೌಪದಿಯನ್ನ ಸೀರೆ ಸೆಳೆದಿರ್ತದ್ರಿ. ಇದು ಪಾತ್ರ ಮಾಡಿದ್ರು.
ಈಗ ನೋಡ್ರಿ, ನಮ್ಮ ಅಮೂಲ್ಯನ ಆಕಿ ದ್ರೌಪದಿ ಪಾತ್ರ ಮಾಡಿದಳ್ರಿ.
ದುರ್ಯೋಧನ ಸೀರೆ ಸೆಳಿತಾನ ನೋಡ್ರಿ ಇಲ್ಲಿ. ಆ ಕಡೆ ಕೃಷ್ಣ ಸೀರೆ ಬಿಡ್ತಾನ ನಡ್ಬರ್ಕ.
ಇಲ್ಲಿ ಕೃಷ್ಣ ಸೀರೆ ಆಕಿ ರೌಂಡ್ ಹಾಕ್ಬೇಕು ಅಂತಿತ್ತತ್ರಿ.
ದ್ರೌಪದಿ ಸೆಳಿತಾನ, ದ್ರೌಪದಿ ರೌಂಡ್ ಹಾಕ್ಲಿಲ್ಲ ಹುಡುಗಿ ಅದು ಸುಮ್ಮ ಅದನ್ನು ಅಳಾಕತ್ತಿದ್ದಳ್ರಿ ಆಕಿ, ಜಾಸ್ತಿ ಆಕಿನೂ ಅಳಾಕತ್ತಿದ್ದಳು.
ಕೃಷ್ಣ ಸೀರೆ ಬಿಡ್ತಾನ.
ಹಿಂಗಾಗಿ ಸುಮ್ಮ ಸೈಡ ನಿಂತು ಬಿಟ್ಟಿದ್ದಳ್ರಿ ಆಕಿ. ಇವರೇ ಸೀರೆ ಬಿಡೋರು ಮೇಡಮರು, ದ್ರೌಪದಿ ಸುಮ್ಮ ನಿಂತು ಬಿಟ್ಟಿದ್ದಳ್ರಿ ಆಕಿ. ಮತ್ತು ಬಿಟ್ಟ ಕೂಡ್ಲೇನ ಅದನ್ನ ಹುಡುಗಿ ಸರದು ನಿಂತ್ರಲ್ಲೇ ನೋಡ್ರಿ. ಇದು ದ್ರೌಪದಿ, ಇದು ಕೃಷ್ಣಂದು, ಇದೊಂದು ಭಾಗ ಐತೆ ನೋಡ್ರಿ. ಮತ್ತು ನೆಕ್ಸ್ಟ್ ಬ್ಯಾರೆದವ್ರು ಬರ್ತಾರ್ರಿ. ಈಗ ಇದು ಮುಗೀತು. ಇಲ್ಲಿ ನಿಂತಾರ ನೋಡ್ರಿ, ಏನ ಅವರು ಬರ್ಲಾಕ. ನಾವು ಫುಲ್ ಆ ಕಡೆ ಅವ್ರಿಗೆ ಇವ್ರಿಗೆ ಈ ಕಡೆ ನಮ್ಮ ಹುಡುಗಿನ ಅಳಾಕತ್ತಿದ್ದಳು ಹೋಗ್ಬೇಕಂತೇಳಿ. ನಾನು ನೋಡಾಕತ್ತಿದ್ದೆ ಆಕಿಗೆ. ನೋಡ್ರಿ, ಇವರು ಕೃಷ್ಣ, ಇವರು ಕೃಷ್ಣ ಏನು ಬಿಲ್ ಬಾಣ ಹಿಡ್ದಾನ ನೋಡ್ರಿ ಕೈಯಾಗ. ಹುಡುಗರ ಕೈಲೇ ಒಬ್ಬೊಬ್ಬರು ಹುಡುಗರ ಕೈಲೇ ಹೇಳಿಸಿಕೆ ಕಳಿಸ್ತಿದ್ದಾರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಗ್ರೂಪ್ ಫೋಟೋ ಅಂತೇಳಿ ನಮ್ಮ ಹುಡುಗಿ ಕ್ಲಾಸ್ ಹುಡುಗರು ಅಷ್ಟರು ನಿಂತಿದ್ರು. ಅದ ನಂತರ ನಾವು ಇಲ್ಲಿ ಹುಡುಗಿ ಜೋಡಿ ಒಂದು ಕೃಷ್ಣ ಕೃಷ್ಣ ಇದ್ದನ್ರಿ, ಕೃಷ್ಣನ ಪಾತ್ರವ ನಮ್ಮ ಅಮೂಲ್ಯ ನಿಂದ್ರಿಸಿ ತೆಗಿಬೇಕಂತಂದ್ರೆ ಆಕಿ ಅವನಿಗೆ ನೋಡಿ ಅಂಜಲ್ಕತ್ತಿದ್ದಳ್ರಿ ಆಕಿ. ನಿಂದ್ರವ್ವ, ನಾ ಫೋಟೋ ತೆಗಿತೀನಿ ಅಣ್ಣನ ಜೊತೆ ಅಂತಂದ್ರೆ ವಲ್ಲಲ್ಲಕತ್ತಿದ್ದಳ್ರಿ ಆಕಿ. ನನ್ನ ಜೊತೆ ತಕೋಕತ್ತಾನ ನೋಡು, ಸುಮ್ಮನೆ ಹೆಂಗೆ ಕೂತು ನೋಡ್ರಿ ಎಟ್ ಲಾಕ ಲಾಕದಿಂದ. ಆ ನಂತರ ನೋಡ್ರಿ, ಇಲ್ಲಿ ಬಿಂದಿಗೆ ಹೊಡ್ಯೋದು ಕಾರ್ಯಕ್ರಮ ಮಾಡ್ಲಕತ್ರಿ. ಮತ್ತು ಅಂದ್ರೆ ಆದಿಲ್ ಶಾಹಿ, ಯಾವುದು ಇನ್ನೊಂದು ಹೊಯ್ಸಳ ಅಂಥೇಳಿ ಅವರು ಹುಡುಗರು ಬಿಂದಿಗೆ ಹೊಡಿಬೇಕಂತೇಳಿ ಆಟ ಇಟ್ಟಿದ್ರು ರೀ ಹುಡುಗರಿಗೆ ಶಾಲ್ಯಾಗ. ಅವ್ರು ಬಿಂದಿಗೆ ಹೊಡೆದ್ರಿ, ಒಬ್ರು ಬಂದು ಬಿಂದಿಗೆ ಹೊಡೆದ್ರು. ಆಮೇಲೆ ಈಗ ಪಿಂಕ್ ಅಂಗಿಯವ್ರು ಬಂದ್ರು ನೋಡ್ರಿ, ರೆಡ್ ಕಲರ್ ಅವ್ರು ಬಂದ್ರು. ಅವರು ಸರ್ಗಳು ಆಟ ಆಡಿಸಿದವರು ಅವರು ಹುಡುಗರ ಜೊತೆ ಹಂಗೆ ಬಂದು ಫುಲ್ ಬಿಂದಿಗೆ ಹೊಡಿಬೇಕು ನೋಡಿ, ಫಸ್ಟ್ ನಾವು ಬರಬೇಕು, ಫಸ್ಟ್ ನಾವು ಬರ್ಬೇಕು ಅಂತ ಅನ್ಕೋತ ಬಿಂದಿಗೆ ಹೊಡಿಲಕ್ಕ ಬರ್ಲಕತ್ತಿದ್ರು ರೀ. ಯಾರು ಫಸ್ಟ್ ಬರ್ತೇವೆ, ಯಾರು ಸೆಕೆಂಡ್ ಬರ್ತೀವಿ ಅನ್ನೋದು ಹುಡುಗರಿಗೆ ಕುತೂಹಲ ಐತ್ರಿ. ಆ ನಂತರ ಎಲ್ಲ ಮಾಡೋದ್ರಾಗ ನೋಡ್ರಿ, ಇಲ್ಲಿ ಬಿಂದಿಗೆ ಮ್ಯಾಲೆ ಕಟ್ಟಿ ಹುಡುಗರಿಗೆ ಇದು ಮಾಡತ್ತಾರ್ರಿ, ಒಡ್ಸ್ಲಿಕ್ಕೆ ಹಚ್ಚಕತ್ತಾರ ಬಿಂದಿಗೆ. ಆದರೂ ಶಾಲಿ ಹುಡುಗರು ಗ್ರೇಟ್ ರೀ. ಅವ್ರು ಒಬ್ರ ಮೇಲೆ ಒಬ್ರು ನಿಂತು ಎಲ್ಲರೂ ಮ್ಯಾಲೆ ಹತ್ತಿ ಬಿಂದಿಗೆ ಹೊಡಿಬೇಕಾದ್ರೆ ಸುಮ್ಮನೆ ಆಗೋದಿಲ್ಲ. ಹಂಗೆ ಎಲ್ಲ ನಿಂದ್ರೋರು ಶಾಣೆ ಬೇಕು. ನೋಡ್ರಿ, ಇಲ್ಲೆಲ್ಲ ಹುಡುಗರು ಅಷ್ಟು ಕೂತಾವ ನೋಡ್ರಿ. ಇಲ್ಲಿ ಬಿಂದಿಗೆ ಹೊಡಿತಾರ ನೋಡ್ರಿ ಹಳದಿ ಅಂಗಿಯವರು. ಆಗಳೇ ಒಬ್ರು ಹೊಡೆದು ಹೋಗ್ಯಾರ, ಈಗ ಇವರೊಬ್ರು ಹಳದಿ ಅಂಗಿಯವ್ರನ್ನೂ ಹೊಡಿಲಕತ್ತಾರ. ಎಲ್ಲ ಹುಡುಗರು ಹೋಗಿ ಬರಾಕ ಚಂದ ರೆಡಿಯಾಗಿ ಬಂದಾವ. ಎಲ್ಲ ಗಗ್ಗರಿ ಮ್ಯಾಕ್ ಹಿಡ್ಕೊಂಡು ಕೈಯಾಗ ಚಪ್ಪಲ್ ಹಿಡ್ಕೊಂಡು ತಿರ್ಗಾಡಕತ್ತಿದ್ರು ಒಂದೊಂದು. ನೋಡ್ರಿ, ಬಿಂದಿಗೆ ಹೊಡೆದ್ರು ನೋಡ್ರಿ ಅವರು. ಎಲ್ಲ ಮುಂದೆ ಬಂದು ಕುಂದ್ರೋದ್ರಿಂದ ಹಿಂಗಾಗಿ ನನ್ಗೆ ಚಂದ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ ರೀ. ನೋಡ್ರಿ ಹುಡುಗರು ಅವ್ರು ಬರಕ್ಕೆ ಬರತ್ತಾರ ನೋಡ್ರಿ. ಇದು ಚಾಲುಕ್ಯ ಹುಡುಗರತ್ರಿ ನೋಡ್ರಿ. ಒಂದೊಂದು ಕಲರ್ ಅಂಗಿ ಹುಡುಗರಿಗೆ ಒಂದೊಂದು ಹೆಸರು ಇಟ್ಟಾರ್ರಿ. ವಿಜಯನಗರ ಅಂಥೇಳಿ ಎಲ್ಲರೂ ಒಂದೊಂದು ಕಲರ್ ಅಂಗಿ ಅದವರು ಒಂದೊಂದು ಹೆಸ್ರು ಇಟ್ಟಾರ ಅವ್ರಿಗೆ.